ಅನಾಥ ಆಗ್ಬಾರ್ದು ಅಂತ ಹೇಳಿ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘಟನೆ ನಿಮ್ಮ ಮನೆಗೆ ವಸ್ತುಗಳು ತಂದ್ಕೊಡ್ತಕ್ಕಂಥ ಯಾವ್ಯಾವ ರಸ್ತೆ ಮೇಲೆ ಇರ್ತಕ್ಕಂಥ ಯಾವ ರಸ್ತೆ ಮೇಲೆ ಅಪಘಾತ ಆಗಿ ಆ ಎಂಟು ಮಕ್ಕಳು ಹತ್ತಿದ ಕಾರ್ಮಿಕರ ಮಂಡಳಿಯನ್ನು ರಚನೆ ಮಾಡಿ ಕುಟುಂಬಕ್ಕೆ, ಆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೆಗ್ಗಳಿಕೆ ಬಂದ್ಗತೆ ಮಾಡ್ತಿದ್ದಾರೆ. ಎಲ್ಲರ ಪರವಾಗಿ ನಾನು ಅವರನ್ನ ಅಭಿನಂದಿಸ್ತೇನೆ. ಕೇವಲ ನಾನು ಕಾರ್ಮಿಕ ನಾಯಕನಾಗಬೇಕು ಅನ್ನೋದು ಹಂಬಲ ಇದ್ರೆ ಮಾತ್ರ ಸಾಕಾಗಲ್ಲ. ಬದಲಾಗಿ ಹೃದಯದ ಒಳಗಡೆ ಆ ಕಾರ್ಮಿಕರ ಬಗ್ಗೆ ಅಂತಃಕರಣದೊಳಗೆ ಭ್ರಾತೃತ್ವ ಇರಬೇಕು. ಭ್ರಾತೃತ್ವ. ಆ ಹೋಟೆಲ್ಗೆ ಹೋದಾಗ ಆ ಗಿರಿಧಾಮದಲ್ಲಿರ್ತಕ್ಕಂಥ ಕಾರ್ಮಿಕ ನ್ಯಾಯ ಕೊಡಿಸ್ತಾರೆ ಕಾರಣಕ್ಕೋಸ್ಕರ ನಿಮಗೆ ಜಿಲ್ಲಾಧ್ಯಕ್ಷ ಮಾಡಿ ಇದನ್ನ ಅರ್ಥ ಮಾಡ್ಕೊಂಡು ಕಾರ್ಯದರ್ಶಿಯಾಗಿ ಇವತ್ತು ರಾಜ್ಯಾಧ್ಯಕ್ಷನಾಗಿ ರಾಜ್ಯ ಪೂರ್ಣ ಸಂಘಟನೆ ಕರ್ತಕ್ಕಂಥ ಪ್ರದೀಪ್ ಅನ್ನಪ್ಪನವರು ಮಂಕಾಗಿ ಹೋಗ್ತಾರೆ. ಮಂಕಾಗ್ಬಾರ್ದು. ಈ ಸಂಘಟನೆ ನಾಳೆ ಬೆಳಗ್ಗೆ ರುದ್ರಯ್ಯನವರು ಅಂತವರು ಅಧ್ಯಕ್ಷ ಆಗಿದ್ರೆ ಅವರೇ ಮುಖ್ಯವಾ.